Hi everyone, welcome to my YouTube channel. ಇವತ್ತು ಸಿಂಪಲ್ ಆಗಿರುವ ಬೇಬಿ ಕುಚ್ಚು ತೋರಿಸ್ತಾ ಇದ್ದೀನಿ ನಿಮಗೆ. ಟ್ರೈ ಮಾಡಿ, ತುಂಬ ಈಸಿ. ಒಂದು ಬುಕ್ಕುಗೆ ನೂರ ನಲವತ್ತು ಬರೋವಷ್ಟು ದಾರ ಸುತ್ಕೊಬೇಕು. ನೀವು ಸೀರೆಗೆ ಹಾಕಬೇಕು ಅಂದರೆ ದೊಡ್ಡದಾಗಿರುವ ಮದುವೆ ಕಾರ್ಡ್ ಆಗಲಿ ಅಥವಾ ಬುಕ್ ಆಗಲಿ ಪ್ಯಾಡ್ ಆಗಲಿ ಅದ್ರಾಗೆ ಸುತ್ಕೊಳ್ರಿ. ನೂರ ನಲವತ್ತು ಬರಬೇಕು. ಈಗ ನೂರ ನಲವತ್ತು ಸುತ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಸೂಜಿ ಒಳಗಡೆ ದಾರ ಹಾಕ್ಕೊಂಡಿದ್ದೀನಿ. ಇದನ್ನು ಐರನ್ ಮಾಡ್ಕೊತಾ ಇದ್ದೀನಿ. ಈಗ ಐರನ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ತುಂಬ ಈಸಿಯಾಗಿರುತ್ತೆ, ನಮಗೆ ಕಷ್ಟ ಅನಿಸಲ್ಲ. ಈಗ ನಾನಿಲ್ಲಿ ಪಾಲು ತಗೊಂಡಿದ್ದೀನಿ, ಪಾಲಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಏನು ಕಲಿಬೇಕು ಅಂತ ಇದ್ದೀರೋ ಸ್ಯಾರಿ ಕುಚ್ಚಿಗೆ ಪಾಲಿಗೆ ಹಾಕಿ ಟ್ರೈ ಮಾಡಿ, ತುಂಬ ಈಸಿ. ಈಗ ಪಾಲೊಳಗಡೆ ದಾರಾನ ಹಾಕ್ತಾಯಿದ್ದೀನಿ. ತುಂಬ ಈಸಿ ಸ್ಯಾರಿ ಕುಚ್ಚಸ್ಸು, ನೀವು ಮನೆಯಲ್ಲಿದ್ದಾಗ ಟ್ರೈ ಮಾಡಿ. ಈಗ ಗೋಲ್ಡ್ ಕಲರು ದಾರ ಸಿಗತ್ತೆ, ಸ್ಯಾರಿಗೆ ಕುಚ್ಚು ಕಟ್ಟೋ ದಾರ ಕೊಡ್ರಿ, ಗೋಲ್ಡ್ ಕಲರ್ ಅಂದರೆ ಕೊಡ್ತಾರೆ. ಅದನ್ನು ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಹಂಗೆ ಹಾಕ್ಕೊಬೇಕು. ಇದು ಒಂದು ಹತ್ತು ರೌಂಡ್ ಬರಬೇಕು. ಟೈಟಾಗಿ ಕುತ್ಕೊಬೇಕು ಅಂದರೆ ಹಾಕಬೇಕು. ಟೈಟಾಗಿ ಹಿಡ್ಕೊಂಡು ಇದನ್ನು ಹಾಕಬೇಕು, ಇಲ್ಲಾಂದರೆ ಲೂಸ್ ಆಗುತ್ತೆ ಇದು. ಸ್ಯಾರಿ ಕುಚ್ಚು ಸ್ಮೂತಾಗಿರುತ್ತೆ, ಆದ್ದರಿಂದ ಸ್ವಲ್ಪ ಟೈಟಾಗಿ ಕಟ್ಕೊಳ್ರಿ. ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಈಗ ನಮಗೆ ಬೇಬಿ ಕುಚ್ಚು ಇನ್ನೂ ಹತ್ತಿರದಿಂದ ಹಾಕಬೇಕಂದ್ರೂ ಹಾಕ್ಕೋಬೋದು, ಸ್ವಲ್ಪ ಗ್ಯಾಪ್ ಕೊಟ್ಟು ಹಾಕ್ಕೋಬೋದು. ಇದರಲ್ಲಿ ಕಲರ್ಸು ನಮ್ಮ ಸ್ಯಾರಿ ಕಲರ್ ಯಾವುದಿದೆ ಅಂತ ನೋಡಿ ಹಾಕ್ಕೊಬೇಕು. ಈಗ ಸಮಭಾವವಾಗಿ ಕಟ್ ಮಾಡ್ತಾಯಿದ್ದೀನಿ ಇದನ್ನು. ನೋಡಿ, ಸಿಂಪಲ್ ಆಗಿರುತ್ತೆ ಬೇಬಿ ಕುಚ್ಚು, ತುಂಬ ಈಸಿ, ಟ್ರೈ ಮಾಡಿ. Please subscribe my YouTube channel. Thank you so much.